ಅಸ್ಸಲಾಮು ಅಲೈಕುಮ್. ಹಾಯ್ ನನ್ನ ಸ್ವೀಟ್ ಫ್ಯಾಮಿಲಿ, ಹೇಗಿದ್ದೀರಾ? ಅಲ್ಹಮ್ದುಲಿಲ್ಲ, ನಾನು ಚೆನ್ನಾಗಿದೆ. ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಯಾವಾಗಲೂ ಚೆನ್ನಾಗಿರಿ, ಖುಷಿಯಾಗಿರಿ. ನನ್ನ ವಿಡಿಯೋ ಇಷ್ಟ ಆದ್ರೊಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅದೇ ಥರ ನಿಮ್ಮ ಪ್ರೀತಿ ಸದಾ ನನ್ನೊಟ್ಟಿಗೆ ಯಾವಾಗಲೂ ಇರಲಿ. ನಾನು ಇವತ್ತು ಮಾಡ್ತಾ ಇದ್ದೇನೆ ಮೊಸರು ಹಾಕಿದ್ದು ಬದನೆಕಾಯಿ ಹಾಕ್ತಾ ಇದ್ದೇನೆ. ಸೂಪರ್ ಆಗುತ್ತೆ ರೈಸಿಗೆ, ಹೇಳೋದೇ ಬೇಡ. ಬಿಸಿ ಬಿಸಿ ರೈಸಿಗೆ ತಿನ್ನಿ. ಸೊ ತುಂಬ ಈಸಿ ಇರುತ್ತೆ, 10 ನಿಮಿಷದಲ್ಲಿ ಆಗುತ್ತೆ. ನೋಡಿ, ನಾನು ಮೆಣಸಿನ ಹುಡಿ, ಹಳದಿ ಪೌಡರ್, ಆಮೇಲೆ ರುಚಿಗೆ ಬೇಕಷ್ಟು ಉಪ್ಪು ಹಾಕಿದ್ದೇನೆ. ಇದು ಎಲ್ಲ ಒಟ್ಟಿಗೆ ಮಿಕ್ಸ್ ಮಾಡಿ ಸ್ವಲ್ಪ ನೀರು ಹಾಕಿ ಕಲಿಸಿದರೆ ಆಯಿತು. ತುಂಬ ಟೇಸ್ಟಿ ಆಗುತ್ತೆ. ಈ ಟೈಮಲ್ಲಿ ದೇಹನೂ ತಂಪು ಮಾಡುತ್ತೆ ಮೊಸರು. ಮತ್ತು ಬದನೆಕಾಯಿ ಸ್ವಲ್ಪ ಹೀಟ್ ಇರುತ್ತೇನೋ, ಸೊ ಹಾಗೆ. ಆದರೆ ರೈಸ್ ತುಂಬಾ ಹೊಟ್ಟೆ ತುಂಬ ತಿನ್ನಿಸುತ್ತೆ, ಅಷ್ಟೊಂದು ಟೇಸ್ಟಿ ಆಗುತ್ತೆ ನಮ್ಮ ಬದನೆಕಾಯಿ ಮೊಸರು. ಸೊ ಅದಕ್ಕೆ ನಾವು ಮೀನು ರೌಂಡ್ ರೌಂಡಾಗಿ ಕಟ್ ಮಾಡಿದ್ದೀನಿ ನಾನು ಬದನೆಕಾಯಿಯನ್ನು. ಸೊ ಈ ಥರ ಫುಲ್ ರೌಂಡ್ ರೌಂಡ್ ಮೆಣಸಿನ ಹುಡಿ ಎಲ್ಲ ಹಾಕಿದರೆ ಆಯಿತು ಮಸಾಲವನ್ನು. ನೋಡಿ, ಈ ಥರ ಫುಲ್ ಮೀನಿಗೆ ಹಾಕ್ತೇವಲ್ಲ ಅದೇ ಥರ. ಸೊ ಹಾಕಿ ಒಂದು 20 ನಿಮಿಷ ಬಿಟ್ಟರೆ ಆಯಿತು, 10-20 ನಿಮಿಷ ಸಾಕು. ಆಮೇಲೆ ನಾನು ನೋಡಿ ಗ್ಯಾಸಲ್ಲಿ ಎಣ್ಣೆ ಇಟ್ಟಿದ್ದೇನೆ ತವಕ್ಕೆ. ಸೊ ಅದು ಬಿಸಿದ ನಂತರ ಅದಕ್ಕೆ ನಾನು ಮೀನು ಯಾವ ಥರ ನಾವು ಫ್ರೈ ಮಾಡ್ತೇವೆ ನೋಡಿ, ಅದೇ ಥರ ನಾವು ಫ್ರೈ ಮಾಡಿದರೆ ಆಯಿತು. ಹಾಫ್ ಕುಕ್ ಅಲ್ಲ, ಫುಲ್ ಕುಕ್ ಮಾಡಿ. ಅಂದರೆ ಬದನೆಕಾಯಿನ ಒಳ್ಳೆಯಿಂದ ಬೇಯಲಿ. ಗ್ಯಾಸನ್ನು ಫುಲ್ ಸ್ಲೋ ಅಲ್ಲಿ ಇಟ್ಕೊಳ್ಳಿ. ಫುಲ್ ಒಳಗಡೆ ಎಲ್ಲ ಫುಲ್ಲು ಬೇಯಬೇಕು. ತುಂಬ ಟೇಸ್ಟಿ ಆಗುತ್ತೆ. ಯಾರು ತಿನ್ನಲಿಲ್ಲ ಮೊಸರು ಬದನೆಕಾಯ್ದು, ಸೊ ಒಂದ್ಸತಿ ಟ್ರೈ ಮಾಡಿ. ಬಿಸಿ ಬಿಸಿ ರೈಸ್ ಇರಬೇಕು, ವೈಟ್ ರೈಸ್. ಬಾಯ್ಲ್ಡ್ ರೈಸಿಗೆ ಟೇಸ್ಟಿ ಆಗಲ್ಲ ಅಷ್ಟೊಂದು, ಯಾಕಂದರೆ ಬಾಯ್ಲ್ಡ್ ರೈಸಿಗೆ ಮೀನೇ ಟೇಸ್ಟಿ ಆಗೋದಲ್ವ. ಸೊ ವೆಜ್ಜಲ್ಲಿ ಅಷ್ಟು ಆಗಲ್ಲ, ಬಟ್ ವೈಟ್ ರೈಸ್ ಆಮೇಲೆ ನಿಮ್ಮದು ಇದು ಬದನೆಕಾಯಿ ಮೊಸರು ಹಾಕಿದ್ದು, ವಾವ್ ಸೂಪರ್. ಬಿಸಿ ಬಿಸಿ ಇರುವಾಗನೇ ತಿನ್ನಬೇಕು, ವಾವ್. ನೋಡಿ, ಈ ಥರ ಎಲ್ಲ ಮಾಡಿದರೆ ಆಯಿತು. ಎಲ್ಲದು ತಿರುಗಿಸ್ತಾ ಇದ್ದೇನೆ ನಾನು. ಒಂದು ಸೈಡ್ ಬೆಂದಿದೆ, ಮತ್ತೊಂದು ಸೈಡ್ನ ತಿರುಗಿಸ್ತಾ ಇದ್ದೇನೆ. ಫುಲ್ ಕುಕ್ ಆಗಲಿ. ನೋಡಿ, ಈ ಥರ ಆಗಿದೆ. ಸೊ ಆಮೇಲೆ ನಾನು ಒಂದು ಕಪ್ಪು ಮೊಸರು ತೆಗೆದಿದ್ದೇನೆ. ಇದು ಹುಳಿ ಇಲ್ಲ ಮೊಸರು, ಸ್ವಲ್ಪ ಲೈಟಾಗಿ ಹುಳಿ ಇರೋದು, ಜಾಸ್ತಿ ಇಲ್ಲ. ನಾನು ಮನೆಯಲ್ಲೇ ಮಾಡಿದ ಮೊಸರು. ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಒಳ್ಳೆಯಿಂದ ಮಿಕ್ಸ್ ಮಾಡಬೇಕು, ಕ್ರೀಮ್ ಥರ ಆಗಬೇಕು, ಅಷ್ಟನಕ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಬದನೆಕಾಯಿ ಎಲ್ಲ ಫ್ರೈ ಆಯಿತು, ಅದನ್ನು ನಾನು ತೆಗೆದಿದ್ದೇನೆ. ಅದೇ ತವಕ್ಕೆ ನಾನು ಈಗ ಸ್ವಲ್ಪ ಎಣ್ಣೆ ಹಾಕ್ತಾ ಇದ್ದೇನೆ. ನಾವು ಬದನೆಕಾಯಿ ಫ್ರೈ ಮಾಡಿದ ತವಕ್ಕೆ ಸ್ವಲ್ಪ ಜಾಸ್ತಿ ಹಾಕಿ ಒಗ್ಗರಣೆಗೆ ಅದು ಒಳ್ಳೆ ಬಿಸಿ ಆಗಲಿ ಎಣ್ಣೆ. ಮೊಸರನ್ನು ನೀವು ಮನೆಯಲ್ಲಿ ಮಾಡಿದರೂ ಆಗ್ಬೋದು, ಬಟ್ ಹೊರಗಡೆಯಿಂದ ತರುವಾಗ ತುಂಬ ಹುಳಿ ಇರುತ್ತೆ, ನೋಡಿಕೊಂಡು ಹಾಕಿ. ತುಂಬ ಹುಳಿ ಇದ್ದರೆ ಹಾಕಬೇಡಿ, ಇಲ್ಲಾಂದರೆ ಹುಳಿ ಹುಳಿ ಹಾಕ್ಬೋದು.
ಮೊಸರು ನಾವು ಮಿಕ್ಸ್ ಮಾಡುವಾಗ ಸ್ವಲ್ಪ ಉಪ್ಪು ಹಾಕಬೇಕು. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಆಮೇಲೆ ಒಂದು ಚಿಟಿಕೆಯಷ್ಟು ಸಕ್ಕರೆ ಹಾಕಬೇಕು. ಒಂದೇ ಒಂದು ಚಿಟಿಕೆ ಅಷ್ಟೇ, ಜಾಸ್ತಿ ಅಲ್ಲ, ಒಂದೇ ಒಂದು ಚಿಟಿಕೆ. ತುಂಬ ಹಾಕಬೇಡಿ, ಸಿಹಿ ಆಗುತ್ತೆ. ಒಂದು ಸ್ವಲ್ಪ ಅಂದರೆ ಫುಲ್ ಸ್ವಲ್ಪ, ನಾನು 10 ಸತಿ ಹೇಳ್ತಾ ಇದ್ದೇನೆ, ಸ್ವಲ್ಪ ಹಾಕಿ ಸಕ್ಕರೆಯನ್ನು. ಅದೇ ಎಣ್ಣೆ ಬಿಸಿ ಆಗ್ತಾ ಬರುವಾಗ ಅದಕ್ಕೆ ನಾನು ಹಾಕ್ತಾ ಇದ್ದೇನೆ ಜೀರಿಗೆ ಹಾಕ್ತಾ ಇದ್ದೇನೆ. ಜೀರಿಗೆ ಪಟ ಪಟ ಅಂತ ಹೇಳುವಾಗ ಸಾಸಿವೆಯನ್ನು ಹಾಕಿ, ಅದೂ ಪಟ ಪಟ ಅಂತ ಹೇಳುವಾಗ ಎಂತ ಹೇಳೋದು, ಕರಿಬೇವು ಸೊಪ್ಪು ಮತ್ತು ರೆಡ್ ಮೆಣಸನ್ನು ಕಟ್ ಮಾಡಿ ಹಾಕಿ ಒಳ್ಳೆ ಮಿಕ್ಸ್ ಮಾಡ್ಕೊಳ್ಳಿ. ಒಳ್ಳೆ ಫ್ರೈ ಆದ ನಂತರ ಒಂದು ದೊಡ್ಡ ನೀರುಳ್ಳಿಯನ್ನು ಕಟ್ ಮಾಡಿ ನಾನು ಹಾಕ್ತಾ ಇದ್ದೇನೆ. ಒಳ್ಳೆ ಫ್ರೈ ಆಗಲಿ. ಅದು ತುಂಬ ಟೇಸ್ಟಿ ಆಗುತ್ತೆ. ಹಾಂ, ಟ್ರೈ ಮಾಡಿ, ಆಮೇಲೆ ಕಮೆಂಟ್ ಮುಖಾಂತರ ತಿಳಿಸಿ. ನೋಡಿ, ಈ ಥರ ಒಳ್ಳೆ ಮಿಕ್ಸ್ ಮಾಡಬೇಕು. ಜಾಸ್ತಿ ಫ್ರೈ ಆಗೋದು ಬೇಡ, ನಾರ್ಮಲ್ ಆಗಿ ಸ್ವಲ್ಪ ಸ್ಮೂತ್ ಆದರೆ ಸಾಕು ನೀರುಳ್ಳಿ. ಯಾಕಂದರೆ ನಾವು ರೈಸಲ್ಲಿ ತಿನ್ನುವಾಗ ಸ್ವಲ್ಪ ಬಾಯಲ್ಲಿ ಸಿಗಬೇಕು. ಬದನೆಕಾಯಿ, ಮೊಸರು ಮತ್ತು ನೀರುಳ್ಳಿ ತುಂಬ ಟೇಸ್ಟಿ ಆಗುತ್ತೆ. ಈಗ ನಾನು ಸ್ವಲ್ಪ ಮೆಣಸಿನ ಹುಡಿ ಹಾಕ್ತಾ ಇದ್ದೇನೆ ಮತ್ತು ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೇನೆ. ಅದು ಫ್ರೈ ಆಯಿತು ನೋಡಿ. ನಾನು ಪಾತ್ರೆ ತಗೊಂಡಿದ್ದೇನೆ, ಅದಕ್ಕೆ ನಾನು ಈಗ ಎಲ್ಲ ಬದನೆಕಾಯಿಯನ್ನು ಹಾಕ್ತಾ ಇದ್ದೇನೆ. ಈ ಥರ ಇಟ್ಕೊಳ್ಳಿ ಬದನೆಕಾಯಿ. ನೋಡಿ, ಒಳಗಡೆ ಒಳ್ಳೆ ಕುಕ್ ಆಗಿದೆ, ಬೆಂದಿದೆ ಬದನೆಕಾಯಿ ಎಲ್ಲ. ಒಳ್ಳೆ ಥರ ಇಟ್ಕೊಳ್ಳಿ. ಎಷ್ಟು ನೀವು ಬದನೆಕಾಯಿ ಮಾಡಿದ್ದೀರಾ ಅಷ್ಟು ಸ್ವಲ್ಪ ಅಗಲ ಪಾತ್ರೆಯನ್ನು ಇಟ್ಕೊಳ್ಳಿ. ದೊಡ್ಡ ಫ್ಯಾಮಿಲಿ ಸ್ವಲ್ಪ ದೊಡ್ಡ ಅಗಲ ಪಾತ್ರೆ ಇಟ್ಕೊಂಡು, ನಾವು ಚಿಕ್ಕ ಫ್ಯಾಮಿಲಿ. ಸೊ ಆಮೇಲೆ ಅದರ ಒಳಗಡೆ ನಾನು ಮೊಸರು ಹಾಕ್ತಾಯಿದ್ದೇನೆ. ಮೊಸರಿಗೆ ಸ್ವಲ್ಪ ಉಪ್ಪು, ಒಂಚೂರು ಸಕ್ಕರೆ ಹಾಕ್ತಾಯಿದ್ದೇನೆ, ಸಕ್ಕರೆ ಜಾಸ್ತಿ ಅಲ್ಲ. ಆಮೇಲೆ ನಾನು ಒಗ್ಗರಣೆ ಮಾಡಿದೆ ನೋಡಿ, ಅದಕ್ಕೆ ಹಾಕ್ತಾ ಇದ್ದೇನೆ. ಒಗ್ಗರಣೆ ಮಾಡುವ ಅಷ್ಟೇ ಸ್ವಲ್ಪ ಮೆಣಸಿನ ಹುಡಿ, ಅದಕ್ಕೆ ನೀರುಳ್ಳಿಗೆ ಸ್ವಲ್ಪ ಉಪ್ಪು ಹಾಕಿದರೆ ಆಯಿತು, ಜಾಸ್ತಿ ಬೇಡ. ಸ್ವಲ್ಪ ನೀರುಳ್ಳಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ನೋಡಿ, ಇಷ್ಟೇ ನಮ್ಮ ಬದನೆಕಾಯಿ ಮೊಸರಿದ್ದು ಕರಿ ರೆಡಿ ಆಯಿತು. ತುಂಬ ಟೇಸ್ಟಿ ಆಗುತ್ತೆ. ಬಿಸಿ ಬಿಸಿ ಅನ್ನಕ್ಕೆ ತಿನ್ನಿ, ವೈಟ್ ರೈಸ್ ಬಿಸಿ ಬಿಸಿ, ಏನು ಮಾಡಲಿಕ್ಕೆ ಇಲ್ಲ. ನೋಡಿ, ಕ್ರೀಮ್ ಥರ ಬರುತ್ತೆ, ಸೂಪರ್ ಟೇಸ್ಟಿಯಾದ ಕ್ರೀಮ್ ಥರ ಬದನೆಕಾಯಿದು ಕರಿ ರೆಡಿ ಆಯಿತು. ಈಗ ಸೆಕೆಗಾಲಕ್ಕೆ ತುಂಬ ಟೇಸ್ಟಿ ಆಗುತ್ತೆ, ದೇಹನೂ ತುಂಬ ತಂಪಾಗುತ್ತೆ, ಅಷ್ಟು ಟೇಸ್ಟಿನೂ ಆಗುತ್ತೆ. ಏನು ಬೇಕಂತ ಇಲ್ಲ, ಸ್ವಲ್ಪ ಖಾರ ಸ್ವಲ್ಪ ಹುಳಿಯಾಗಿ ತುಂಬ ಟೇಸ್ಟಿ ಆಗುತ್ತೆ. ನೋಡ್ತಾ ಇದ್ದೀರಲ್ಲ, ನೋಡಲಿಕ್ಕೆ ಎಷ್ಟು ಚೆಂದ ಕಾಣ್ತಾ ಇದೆ, ತಿನ್ನಲಿಕ್ಕೂ ಅಷ್ಟು ಟೇಸ್ಟಿಯಾಗಿದೆ. ಹಾಗೆ ಆಗಿ ಟ್ರೈ ಮಾಡಿ ಕಮೆಂಟ್ ಮುಖಾಂತರ ತಿಳಿಸಿ.